ದೇವಿ ದೇವಿ ದೇವಿ, ಏನು ಮಾಡ್ತಾ ಇದ್ದೀಯೇ? ಮನೆಗೆ ಯಾರು ಕಾಣಿಸ್ತಾ ಇಲ್ಲ. ನಮ್ಮ ಕಮಲಮ್ಮ ಇದ್ದಿದ್ರೆ ಹೆಂಗೋ ಒಳಕು ಹೊರಕು ಓಡಾಡ್ಕೊಂಡು ಇರೋಳು. ಈಗ ನೋಡಿದ್ರೆ ಬೇಜಾರಾಗುತ್ತೆ. ಈ ಮನೆಯಾಗ ಬಂದರೆ ಸಾಕು, ಯಾರೂ ಇಲ್ಲ ಅನ್ಸುತ್ತೆ. ಕಾಂತ ಅಂಗಡಿ ತಾಗಿರ್ತಾನೆ, ಇನ್ನೇನು ನಮ್ಮತ್ತೆ ಎಲ್ಲಾದರೂ ಹೋಗಿ ಅಜ್ಜಿಯರ ಹತ್ರ ಮಾತಾಡ್ಕೊಂಡು ಕುಕ್ಕಂಬೋದು, ಇಲ್ಲಾಂದ್ರೆ ಎಲ್ಲನ ಭಜನೆ ಗಿಜ್ನೆ ಮಾಡಕ್ಕೆ ಹೋಗುತ್ತೆ. ಇನ್ನು ದೇವಿ ಅವಳ ಅಡುಗೆ ಮನೆ ಬಿಟ್ಟರೆ ಇನ್ನೇನು ಬೇರೆ ಪ್ರಪಂಚನೇ ಬೇಡ ಅಮ್ಮಂಗೆ ಇರ್ತಾಳೆ ಅವಳ ಒಳಗೆ. ಹಾಂ ದೇವಿ ದೇವಿ, ಕೇಳಿಸಲ್ವೇನೆ ಕರೆದಿದ್ದು?
ಬಂದ್ರ ನೀವ್ ಯಾವಾಗ ಬರ್ತೀರೋ ಅಂತನ ಕಾಯ್ತಾ ಇದ್ದೆ ನಾನು. ಹಾ, ಅಂತೂ ಇಂತೂ ಬಂದ್ರಲ್ಲ ಸದ್ಯ.
ಹೌದಾ? ಯಾಕೆ, ಏನಾದರೂ ವಿಶೇಷನಾ? ಹಾಂ.
ಹೌದು, ನಿಮ್ಗೋಸ್ಕರ ಒಂದ್ ವಿಶೇಷ ಐತೆ.
ಹೌದಾ? ಏನೇ ಅದು? ಏನಾದರೂ ನೀನು ತಿರ್ಗಾನ?
ಹಾ, ತಿರ್ಗಾನ?
ಈ ಮನೆಗೆ ಮೂರನೇ ಮಗು ಏನಾದ್ರೂ ಬರ್ತಾ ಐತೇನೋ ಅಂತ ತಿಳ್ಕೊಂಡೆ.
ನಿಮ್ಗೆ ಯಾವಾಗ್ಲೂ ಅದೇ ಚಿಂತೆ. ಹಾ, ಸದಾಶಿವನ್ ಕತೆ ಜ್ಞಾನ ಅಮ್ಮಂಗೆ ಅದಲ್ಲ.
ಮತ್ತಿನ್ನೇನೇ ದೇವಿ, ಯಾಕೆ? ಹಾಂ, ಏನೋ ವಿಶೇಷ ಅಂದೆ, ನಾನೆಲ್ಲೋನೋ ಅದೇ ಇರ್ಬೇಕೇನೋ ಅಂತ ತಿಳ್ಕೊಂಡೆ ಅಷ್ಟೇನೆ. ಹಾಂ, ಏನು ಹೇಳು?
ಅಲ್ಲ, ವಯಸ್ಸಾದ್ರೂ ನೀನು ಇನ್ನ ಇಪ್ಪತ್ತು ವರ್ಷದ ಹುಡ್ಗ ಅರ್ಧಂಗಾಡು. ಹಾ, ತಾತ ಆಗಿದ್ರು ಇನ್ನ ಅಪ್ಪಯ್ಯ ಆಗೋ ಕನ್ಸ್ ಕಾಣ್ತೀಯದಿರಲ್ಲ. ಹಾ, ನಾಚಿಕೆ ಆಗಲ್ವೇನಪ್ಪ ನಿನ್ಗೆ? ಹ್ಮ್.
ಅಯ್ಯೋ ದೇವಿ, ಈಗ ಸಿಟ್ಟು ಮಾಡ್ಕೊಂಬದ ಬಿಡು. ನಾನು ಸುಮ್ಮನೆ ತಮಾಷೆಗೆ ಹಂಗಂತ ಕೇಳಿದ್ದು ಅಷ್ಟೇನೆ. ಹಾಂ, ಸಿಟ್ಟು ಮಾಡ್ಕೊಂಡ್ರೆ ನೀನು ಹೆಂಗೆ ಕಾಣಿಸ್ತೀಯಾ ಅಂತ ನೋಡಬೇಕಾಗಿತ್ತು, ಅದಕ್ಕೆ ನೀನು ರೇಗಿಸ್ತೆ ಅಷ್ಟೇ ಕಣೆ. ನನಗೇನಂತ ಆಸೆ ಇಲ್ಲಪ್ಪ. ಹಾಂ.
ಹೌದಾ? ನಿಮ್ಗೆ ಯಾವಾಗ್ಲೂ ತಮಾಷೆನೇ ಆಯ್ತು. ಹಾ, ನಾನು ನಿಮ್ಗೆ ಇಷ್ಟ ಅಂತ ಹೇಳಿ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ. ಅದಕ್ಕೆ ನೀವು ಬಂದ ತಕ್ಷಣ ಊಟಕ್ಕೆ ಕಣ ಅಂತ ಕಾಯ್ತಿದ್ದೆ. ಅಲ್ಲ, ತಿಂಡಿ ಕೊಡೋಣ ಅಂತಾನ. ಹಾ, ಕೂತ್ಕೊಳ್ರಿ, ಹಾಕ್ಕೊಂಬರ್ತೀನಿ. ಬಿಸಿ ಬಿಸಿ ಇದ್ದಂಗೆನೆ ತಿಂದ್ಬಿಡಿ.
ಹೌದಾ? ಅವರೆಕಾಳು ಉಪ್ಪಿಟ್ಟ? ಸರಿ ಸರಿ, ಯಾಕೆಂಬ. ಆದರೆ ಅಲ್ಲಿ ನಿಮ್ಮ ಅಕ್ಕ ಏನಾನ ಕೇಳಿದ್ರೆ ಏನು ಹೇಳೋದು? ಈ ತಿಂಡಿ ಎಲ್ಲಿ ತಿಂದು ಬಂದೆ ಅಂದರೆ?
ಅದಕ್ಕೆ ಯಾಕೆ? ಅಯ್ಯ, ನನ್ನ ಹೆಂಡತಿ ಮನೆಗೆ ತಿಂದ್ ಬಂದೆ, ನಿನ್ ತಂಗಿ ಮನೆಗೆ ಅಂತ ಹೇಳ್ರಿ. ಅದಕ್ಕೇನು ಯಾಕೆ ಭಯ? ಏನ್ಗೆಲ್ಲ ಗೊತ್ತಿರೋದೇ ತಾನೇ. ಕೂತ್ಕೊಳ್ರಿ ಸುಮ್ನೆ. ಹಾ.
ಸರಿ ಸರಿ ಆಯಿತು, ಹೋಗು. ನನಗೂ ಹೊಟ್ಟೆ ಹಾಕ್ಯಂಬರೋಗು, ತಿಂದು ಹೋಗ್ಬೇಕು. ಅಲ್ಲಿ ಕಾಳಿ ಬೇರೆ ಕಾಯ್ತಾ ಇರ್ತಾಳೆ ನಿಮ್ಮ ಅಕ್ಕಯ್ಯ.
ಅಯ್ಯೋ, ಅವಳು ಯಾವಾಗ್ಲೂ ಅದೇ ಆಯ್ತು ಬಿಡು. ಅವಳ್ದು ಯಾಕೆ ನೀನ್ ಚಿಂತೆ ಮಾಡ್ತೀಯಾ? ನಾನು ಹಾಕ್ಕೊಂಬರ್ತೀನಿ, ಕುಕ್ಕೊಂಡಿರು, ನಿಧಾನವಾಗಿ ತಿನ್ನುವಂತೆ.
ಅಯ್ಯೋ, ಆ ಕಾಳಿ ಬೇರೆ ತಿಂಡಿ ತಿನ್ನಕ್ಕೆ ಬಂದಿಲ್ಲ ಅಂತ ಹೇಳಿ ಇಷ್ಟೊತ್ತಿಗೆ ಎಷ್ಟು ಬೈಕೊಂಡಿರ್ತಾಳೋ ಏನೋ ನನ್ನ. ಹ್ಞೂ, ಈಗ ಹೋಗಿ ಏನಪ್ಪ ಸುಳ್ಳು ಹೇಳೋದು? ಹ್ಮ್, ಏನೋ ಒಂದು ಹೇಳೋಣ ಬಿಡು. ಈಗ ಸದ್ಯಕ್ಕೆ ಇವಳಿಗೆ ಬೇಜಾರು ಮಾಡೋದು ಬೇಡ, ತಿಂದು ಹೋಗೋಣ.
ಈ, ತಗೊಳ್ಳಿ, ನಿಮ್ಗೆ ಇಷ್ಟ ಅಂತ ಹೇಳಿ ಅವರೆಕಾಳು ಉಪ್ಪಿಟ್ಟು ಮಾಡಿದೀನಿ, ತಿನ್ನಿ ಹೊಟ್ಟೆ ತುಂಬಾನ.
ಏನಿದು ತಟ್ಟೆ ತುಂಬ ಹಾಕ್ಕೊಂಬಂದಿದ್ಯಾ? ನನ್ನೇನು ಬಕಾಸುರನ್ ಮಾಡ್ಕೊಂಡ? ಒಂದು ಇಷ್ಟ ಹಾಕೊ ಬರ್ಬೇಕು ತಾನೆ.
ಅಯ್ಯೋ, ನೀವಿನ್ನ ತಿಂಡಿ ತಿಂದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ತಿನ್ರಿ. ಹಾ, ಏನೂ ಆಗಲ್ಲ. ಅವರೆಕಾಳು ಉಪ್ಪಿಟ್ಟು ಅಂದ್ರೆ ಇಷ್ಟ ಅಂತ ಹೇಳ್ತಿದ್ರಿ, ತಿನ್ರಿ, ಏನೂ ಆಗಲ್ಲ, ನಿಮ್ಗೋಸ್ಕರ ಮಾಡಿದೀನಿ.
ಇಷ್ಟೊಂದ ಒಂದಿಟ್ಟು ಜಾಸ್ತಿ ಆಯಿತು ಅಂತ ಅನ್ನಿಸ್ಲಿಲ್ವಾ?
ಏನೂ ಆಗಲ್ಲ, ಸುಮ್ಮನೆ ತಿನ್ನು. ಹಾ.
ಯಾಕೆ ಗಂಟ್ಲು ಸಿಕ್ಕಂಟ ನೀರ್ ತರ್ಲಾ?
ತರೋಗು ಹೋಗಿ ಜಲ್ದು. ಉಪ್ಪಿಟ್ಟು ಮಾಡ್ಕೊಂಬಂದಿದ್ಯಾ, ಜೊತೆಗೆ ನೀರು ತರ್ಬೇಕಂಬುದು ಗೊತ್ತಾಗಲ್ವಾ? ಹಾಂ, ಹೋಗಿ ತರೋಗ್ ಜಲ್ದು.
ತಂದೆ ತಂದೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ. ಹಾ, ನಿಧಾನ ತಿನ್ರಿ. ತಗೊಳ್ಳಿ, ನೀರ್ ಕುಡೀರಿ. ಈ ಚೆನ್ನಾಗೈತಾ ಅವರೆಕಾಳು ಉಪ್ಪಿಟ್ಟು?
ಹ್ಞೂ ಕಣೆ ದೇವಿ, ತುಂಬ ಚೆನ್ನಾಗೈತೆ. ಹ್ಞೂ.
ಹೌದಾ? ಹಂಗಾದ್ರೆ ಇನ್ನೊಂದ್ ಸ್ವಲ್ಪ ತರ್ಲಾ?
ಅಯ್ಯೋ ಹಿರೇ ಮಾರಾಗಿತ್ತಿ, ಇದೇ ಒಂದು ತಟ್ಟೆ ತುಂಬ ಹಾಕ್ಕೊಂಬಂದಿದ್ಯಾ, ಇದನ್ನೇ ತಿಂಬಕ್ಕಾಗುತ್ತೋ ಇಲ್ವೋ ಅಂತ ನಾನು ಯೋಚನೆ ಮಾಡ್ತಿದ್ರೆ ಇನ್ನೊಂದಿಟ್ಟು ತರಲ್ಲ ಅಂತೀಯಲ್ಲ, ಏನೋ ಚೆನ್ನಾಗೈತೆ ಅಂತ ಹೇಳಿದಕ್ಕೆ. ಹಾಂ,
ಅಯ್ಯೋ ಸರಿ ಆಯ್ತು, ತಿನ್ರಿ ಅತ್ತಗೆ. ಹಾ, ಅಯ್ಯೋ ಎಲ್ಲ ಇಷ್ಟು ಒಂದ್ ತಟ್ಟೆ ಉಪ್ಪಿಟ್ಟು ತಿಂದಲೇನೆ ನೀವಿನ್ ಅಂತ ಗಂಡಸ್ರಪ್ಪ. ಹಾ, ನಮ್ಮಮ್ಮ ಎಂತದು ಈ ಈ ಇಷ್ಟೇ ತಿಂಬುತ್ತಿ, ನೀನು ನಮ್ಮಮ್ಮ ತಿಂದೊಟ್ಟೆ ತಿಂತೀಯಲ್ಲ. ಹಾ, ಒಂದಿಟ್ಟು ಹೆಚ್ಚಾಗಿ ತಿನ್ಬೇಕಪ್ಪ.
ಸುಮ್ಮನಿರ್ತೀಯಾ? ಇವಾಗ ನನಗೆ ಉಪ್ಪಿಟ್ಟು ತಿಂಬಕ್ ಬಿಡ್ತೀಯೋ ಇಲ್ವೋ?
ಸರಿ ಸರಿ ಆಯ್ತು ತಿನ್ನು.
ಹೋ,
ತಿಂದ್ರ ಚೆನ್ನಾಗಿತ್ತಾ? ನೋಡಿದ್ರ ಅಷ್ಟು ತಿಂದ್ಬಿಟ್ರಿ. ಹಾ,
ತಿಂದಿದ್ರೆ ನೀನು ಬಿಡ್ಬೇಕಲ್ಲ. ಹಾಂ, ಹೊಟ್ಟೆ ಗಂಟ್ಲಿಗತ್ತ ಬಂದಂಗಾತು. ಹಾಂ, ಹೋಗ್ತೀನಿ ನಾನು.
ಕುತ್ಕೊಳ್ರಿ, ಈಗಿನ ಹೊಟ್ಟೆ ತುಂಬಾ ತಿಂಡಿ ತಿಂದಿದ್ರಾ ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂಡು ಹೋಗಿರಂತೆ.
ಹಾಂ, ಇಲ್ಲೇ ಮಲ್ಕೊಂಡಿದ್ರೆ ಅಷ್ಟೇ, ನಿಮ್ಮ ಅಕ್ಕಯ್ಯ ರೌದ್ರಾವತಾರ ತಾಳ್ಬಿಡ್ತಾಳೆ. ಹೋಗ್ಬೇಕು, ಹೋಗ್ತೀನಿ ನಾನು. ಹಾಂ.
ಸರಿ ಆಯ್ತು, ಹುಷಾರಾಗಿ ಹೋಗ್ರಿ. ಹೆಂಗ ನಮ್ಮ ಯಜಮಾನ್ರಿಗೆ ಇಷ್ಟ ಅಂತೇಳಿ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೆ, ಹೆಂಗ ಹೊಟ್ಟೆ ತುಂಬಾ ತಿಂದೋದ್ರಲ್ಲ, ನಾನು ಒಂದ್ ಸ್ವಲ್ಪ ಹಾಕೊಂಡು ತಿನ್ಬಿಡ್ತೀನಿ. ಅವಮ್ಮ ಇನ್ನು ಯಾವಾಗ ಬರುತ್ತೋ ಏನೋ. ಹ್ಮ್. ಅಯ್ಯೋ ಯಪ್ಪ, ನೀನ್ ಇವಾಗ ಬರ್ತಾ ಇದೀಯೇ, ಎಲ್ಲಿಗೆ ಹೋಗಿದ್ದೆ ಈಟ ತಿಂತಕನ?
ಯಾಕಂಪದ್ದು ಎಲ್ಗೋ ಹೋಗಿದ್ದೆ, ಯಾಕೆ ಹೇಳು, ಏನು ಬೇಕಾಗಿತ್ತು? ದುಡ್ಡು ಗಿಡ್ ಬೇಕಾಗಿತ್ತೆ ತಾನು ತಿಂಬಕ್ಕೆ?
ಅಯ್ಯೋ ದುಡ್ಡು ಬೇಡ ಯಾತು ಬೇಡ, ಅಮ್ಮ ಯಾವಾಗಿಂದ ನಾ ನಿಮ್ಮ ಅಪ್ಪ ಎಲ್ಗೋತು ಬರ್ಲಿಲ್ಲ, ನಿಮ್ಮ ಅಪ್ಪ ಎಲ್ಗೋತು ಬರ್ಲಿಲ್ಲ ಅಂತ ನಾ ಸಿಟ್ ಮಾಡ್ಕೊಂಡೈತೆ. ಅದಕ್ಕೇನೆ ನೀನ್ ಎಲ್ಲಿಗೆ ಹೋಗಿದ್ದಪ್ಪ? ಇವಾಗ ಕರ್ದ್ ಬರೋದು ನಿಮ್ಮ ಅಪ್ಪ ಇನ್ನ ಎಲ್ಲನ ಇದ್ರೆ ಅಮ್ಮ ಕರಿತಿ ಜಲ್ದ್ ಬರ್ಬೇಕಂತೆ ಅಂತನ, ಹೋಗು ಬೈತಿತ್ತು ಅಂತ ಹೇಳು ಅಂತ ಹೇಳ್ತು. ನೀನ್ ನೋಡಿದ್ರೆ ಇವಾಗ ಬರ್ತಾ ಇದೀಯ, ಹೋಗಲ್ಲಿ ಅಮ್ಮ ಬೈತೈತೆ. ಹಾ,
ಹಾಂ, ಯಾಕೆ ಯಾಕೆ ನನ್ನ ಕಾಯ್ತಾ ಇರೋದು ನಿಮ್ಮಮ್ಮಯ್ಯ? ಏನು ಬೇಕಂತೆ? ದುಡ್ಡು ಗಿಡ್ ಬೇಕಂತ?
ಯಾಕೆ ಅಂದ್ರೆ ಅವಾಗಿಂದ ಅಮ್ಮಯ್ಯ ಉಪ್ಪಿಟ್ಟು ಮಾಡ್ಕೊಂಡು ಕಾಯ್ತಾ ಐತೆ, ನೀನ್ ಬರ್ಲಿ ಕೊಡೋಣ ಅಂತಾನ. ಅವರೆಕಾಳು ಉಪ್ಪಿಟ್ಟು ಮಾಡೈತೆ ಅಮ್ಮಯ್ಯ, ನಿನಗೆ ಇಷ್ಟ ಅಂತಾನ. ಅದಕ್ಕೆ ಬಿಸಿ ಆರಾಗತ್ಕ ಮೊದ್ಲು ತಿಮ್ಲಿ ಕರ್ದ್ ಬರಗ್ವಂತು. ನೀನ್ ನೋಡಿದ್ರೆ ಬರ್ಲೇ ಇಲ್ಲ ಏಟ ತಿಂತಕನ. ಈಗ ನಾನ್ ಬರ್ತಿದ್ದೆ ನಿನ್ ನುಡಿಕೊಂಡು ಆಟದಿಗೆ ನೀನೇ ಬಂದಿದ್ದೆ, ಹೋಗಲ್ಲ ಅಮ್ಮ ಅಂತ ಬೈಸ್ಕೊಂತೀಯ ಸರಿಯಾಗಿ. ಹಾ
ಇದೇನಪ್ಪ ಇದು, ಇಬ್ರು ಏನು ಮಾತಾಡ್ಕೊಂಡು ಉಪ್ಪಿಟ್ಟು ಮಾಡ್ಯವ್ರ? ಅಯ್ಯಯ್ಯೋ, ಅಲ್ಲಿ ಬೇರೆ ಬೇಡ ಬೇಡ ಅಂದ್ರೂ ಒಂದು ತಟ್ಟೆ ಉಪ್ಪಿಟ್ಟು ಹಾಕೊಂಡು ಕೊಟ್ಲು. ನಾನು ಹೋದ್ರೆ ಹೋಗ್ಲಿ ಅಂತೇಳಿ ತಿಂದು ಬಂದೆ. ಇವಳು ನೋಡಿರಿ, ಇವಳು ಅವರೆಕಾಳು ಉಪ್ಪಿಟ್ಟು ಮಾಡವಳಂತೆ. ಇದೇನಪ್ಪ ಗ್ರಾಚಾರ, ಏನು ಹೇಳಿ ಈಗ? ತಿನ್ನಲ್ಲ ಅಂದರೆ ಇವಳು ಬಿಡಲ್ಲ, ತಿಂದರೆ ಹೊಟ್ಟೆ ಕೆಟ್ಟು ಏನಾಗುತ್ತೋ ಏನೋ. ಅಯ್ಯಯ್ಯೋ, ಏನು ಮಾಡಲಿ ಈಗ?
ಏ ಯಪ್ಪ ಜಲ್ದ್ ಹೋಗು, ಇಲ್ಲಾಂದ್ರೆ ಅಮ್ಮಯ್ಯ.
ಆ, ಆ, ಸರಿ ಸರಿ ಹೋಗ್ತೀನಿ, ಹೋಗು ನೀನು. ಏನು ಗ್ರಾಚಾರನಪ್ಪ ಇವತ್ತು, ಏನು ಇವತ್ತು ಎಡಗಡಿ ಮನೆ ಮಗಳ ಗೆದ್ದಿದ್ದೀನಿ ಅನ್ಸುತ್ತೆ. ಅಯ್ಯಯ್ಯೋ.
ಆ ಇವಾಗ ಬರ್ತಾ ಇದೀಯ ಅಲ್ಲಾಡಿಸ್ಕೊಂಡು? ಇಟ್ಟೊತ್ತು ಎಲ್ಗೋಗಿದ್ದೆ? ನಾನು ಏಟೊತ್ತಿಂದ ಕಾಯ್ತಾ ಇದ್ದೀನಿ ನಿನಗೆ ತಿಂಡಿ ಯಾಕೆ ಕೊಡೋಣ ಅಂತಾನ. ಈಗ ಆಲೇನೆ ಹತ್ತು ಗಂಟೆ ಆಯ್ತು, ಇವಾಗ ಬರ್ತಾ ಇದೆಯಲ್ಲ. ಹಾ ಬಾ ಜಲ್ದು, ಈಗಲಾದ್ರೂ ಬಂದ್ಯಲ್ಲ ಸದ್ಯ. ಹಾ
ಅಯ್ಯೋ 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 ಕಾಳಿ, ನೀನು ಸಿಟ್ಟು ಮಾಡ್ಕೊಂಡ್ರು ಚೆನ್ನಾಗೇ ಕಾಣ್ತೀಯ ಕಣೆ. ಹಾಂ, ಬಿಡು ಹೋಗ್ಲಿ. ಈ ಏನಕ್ಕೆ ಕಾಯ್ತಿದ್ದಿದ್ದು?
ಯಾಕೆಂದ್ರೆ ನೀನಿನ್ನ ತಿಂಡಿ ತಿಂದಿಲ್ವಲ್ಲ ಅದಕ್ಕೆ. ಹಾ ನಾನು ಒಂಬತ್ತು ಗಂಟೆಯಿಂದ ನೋಡ್ತಾಲೇ ಇದ್ದೀನಿ, ಇಬ್ರು ಜೊತೆ ಕುಕ್ಕಂಡ್ ತಿಂಬನ ಉಪ್ಪಿಟ್ಟು ಕೇಸರಿ ಬಾತು ಎರಡು ಮಾಡ್ಯಾಳು ಗುಲಾಬಿ ಇವತ್ತು. ಅದಕ್ಕೆ ಹಾಕೊಟ್ಟು ಇಬ್ರು ತಿಂಬನ ಅನ್ಕೊಂಡಿದ್ರೆ ನೀನ್ ಬರ್ಲಿಲ್ವಲ್ಲ, ನಾನು ಒಬ್ಳೆ ತಿಂದೆ. ಹಾ ಕುಕ್ಕ.
ಅಯ್ಯೋ ದೇವ್ರೇ, ಅಲ್ಲಿ ನೋಡಿರಿ ಅವರೆಕಾಳು ಉಪ್ಪಿಟ್ಟು, ಇಲ್ಲಿ ಅವರೆಕಾಳು ಉಪ್ಪಿಟ್ಟು ಜೊತೆಗೆ ಕೇಸರಿ ಬಾತು ತಿನ್ಬೇಕಾ? ಅಯ್ಯೋ, ಅಲ್ಲೇ ನಾನು ತಿಂದು ತಿಣ್ಕೊಂಡು ತಿಂದಿದ್ದೀನಿ, ಇನ್ನು ಇಲ್ಲೇ ನಾನು ತಿಂದರೆ ಅಷ್ಟೇ ಬೇದಿ ಗ್ಯಾರಂಟಿ ಅನ್ಸುತ್ತೆ. ಏನಪ್ಪ ಮಾಡೋದೀಗ? ಅಯ್ಯಯ್ಯೋ, ಇದೇನು ಗ್ರಾಚಾರ ಬಂತಪ್ಪ ನನಗಿವತ್ತು.
ಯಾಕೆ ಪಿಡ್ಸ್ ಬಂದರಂಗ ಆಡ್ತಾ ಇದೀಯಾ? ಕುಕ್ಕ ಹಾಕ್ಕೊಂಬತ್ತೀನಿ. ಅಯ್ಯೋ ಇದೇನ್ರಿ ಮಿಕ ಮಿಕ ಕಣ್ ಬಿಡ್ಕೊಂಡು ಇನ್ನ ನಿಂತೇ ಇದ್ದೀರಲ್ಲ, ಕುಕ್ಕಳ್ರಿ ಜಲ್ ಜಲ್ದು. ಹಾ ಉಪ್ಪಿಟ್ಟು ಆಲೆ ತಣ್ಣಗಾಗೈತೆ, ಇನ್ನ ಅಷ್ಟು ಆಮೇಲೆ ತಂಗಾಗ್ಬಿಡುತ್ತೆ. ಹಾ ಕುಕ್ಕ ಜಲ್ದು ತಿಂಬಿವಂತಿ.
ಬ್ಯಾಡ ಕಣೆ, ನಾನು ತಿಂಬಲ್ಲ, ನನಗೆ ಯಾಕೋ ಹೊಟ್ಟೆ ಹಸಿವಿಲ್ಲ, ಆಮೇಲೆ ಮ್, ಸಾಯಂಕಾಲಕ್ಕೆ ತಿಂತೀನಿ ಬಿಡು.
ಯಶವಿಲ್ಲ ಯಾಕೆ ಯಾಕೆ ಅಂತ ಏನಾದ್ರೂ ಅವಳ ಮನೆಗೆ ಹೋಗಿ ಅಲೇನೆ ಏನಾರ ತಿಂದು ಬಂದ ಆ ದೇವಿ ಮನೆಗೆ? ಹಾ ಇಲ್ಲಿಗೆ ಬರ್ದಲೇನೆ?
ಇಲ್ಲ ಕಣೆ, ಹಂಗೇನಿಲ್ಲ, ಅವಳ ಮನೆಗೆ ಹೋಗೇ ಇಲ್ಲ ಇವತ್ತು. ಆ, ಇಲ್ಲಿಗೆ ಸೀದಾ ಬಂದಿದ್ದೀನಿ. ನನಗೆ ಯಾಕೋ ಹೊಟ್ಟೆ ಹಸಿವಿಲ್ಲ, ಯಾಕೋ ನಾ ಒಂಥರ ಹೊಟ್ಟೆ ಉಬ್ಬರ ಬಂದಂಗೆ ಆಗೈತಿ.
ಸುಮ್ಮನೆ ಕುಕ್ಕಳ್ರಿ, ನಿಮ್ಗೆ ಇಷ್ಟ ಅಂತ ಹೇಳಿ ಅವರೆಕಾಳು ಉಪ್ಪಿಟ್ಟು ಕೇಸರಿ ಬಾತು ಎರಡು ಮಾಡಿದೀನಿ. ಹಾ ತಿಂಬಲ್ಲ ಅಂದ್ರೆ ನನಗೆ ಬೇಜಾರಾಗಲ್ವಾ? ಸುಮ್ಮನೆ ಕುಕ್ಕ, ಸುಮ್ಮನೆ ತಿಂದ್ರೆ ಅದೇನು ಆಗಲ್ಲ. ಹಾ ಕುಕ್ಕ ಇಲ್ಲಿ ಹೇಳ್ತೀನಿ. ಇದ್ಯಾಕ್ರಿ ಮಕ ಹಿಂಗ್ ಮಾಡ್ಕೊಂಡಿದ್ದೀರಾ? ಅಲ್ಲ ನಿಮ್ಗೋಸ್ಕರ ನಾನು ಅವರೆಕಾಳು ಉಪ್ಪಿಟ್ಟು ಕೇಸರಿ ಬಾತು ಮಾಡ್ಸಿದ್ದೀನಿ, ಒಳ್ಳೆ ಮಕ್ಕದಾಗ ಒಂದಿಟ್ಟು ಕಳೆನೇ ಇಲ್ವಲ್ಲ, ಸಪ್ಪು ಕುಕ್ಕೊಂಡಿದ್ಯಲ್ಲ. ಹಾ ಯಾಕೆ ಇವಾಗ ಇವಾಗ ನೀನು ನನ್ನ ಮೇಲೆ ಯಾಕನ ಪ್ರೀತಿಯಿಂದನ ಮಾತಾಡಿಸ್ತಾನೆ ಇಲ್ಲ ಬಿಡು, ಅವಳೇ ಹೆಚ್ಚಾದ್ಲು ಅನ್ಸುತ್ತೆ ಆ ದೇವಿ ಅಲ್ವೇ?
ಹಂಗೇನಿಲ್ವೇ ಕಾಳಿ, ನೀನೇ ಮೊದಲು, ಆಮೇಲೆ ಅವಳು. ಹಾಂ.
ಹೌದಾ? ಮತ್ತೆ ಉಪ್ಪಿಟ್ಟು ತಿನ್ನು ಮತ್ತೀಗ, ನಿನ್ಗೋಸ್ಕರ ಮಾಡಿರೋದು. ಹ್ಮ್ ನೀನ್ ತಿಂದಿದ್ರೆ ನನಗೆ ಬೇಜಾರಾಗುತ್ತೆ, ನೀನ್ ಸುಳ್ಳು ಹೇಳ್ತಾ ಇದೀಯಾ ಅಂತನ ನಾನು ತಿಳ್ಕೊಂತೀನಿ ಅಷ್ಟೇನೆ. ಹಾ
ಆ, ತಿನ್ನಲೇಬೇಕಾ? ಅಯ್ಯಯ್ಯೋ, ಏನು ಮಾಡೋದೀಗ? ಅಯ್ಯೋ, ತಿನ್ನಲ್ಲ ಅಂತ ಹೇಳಂಗೂ ಇಲ್ಲ, ಬಿಡಕ್ಕೂ ಆಗ್ತಾ ಇಲ್ಲ. ತಿಂದರೆ ನನಗತಿ ಗೋವಿಂದ ಗೋವಿಂದ.
ಸುಮ್ಮನೆ ತಿನ್ನ ಮಾರಾಯ ನೀನು. ಹಾ ಅದು ಇದು ನೆಪ ಹೇಳ್ಬೇಡ. ಕೇಸರಿ ಬಾತ್ ತಿನ್ನಪ್ಪ ತಿನ್ನು, ಹ್ಞೂ ಚೆನ್ನಾಗೈತಿ. ನಾನೇನೆ ಗೋಡಂಬಿ ದ್ರಾಕ್ಷಿ ತುಪ್ಪ ಎಲ್ಲ ಹಾಕಿ ಮಾಡು, ತಿಂತಾರೆ ನಮ್ಮ ಮನೆಯವರು ಅಂತನ ಹೇಳಿದ್ದೆ ಗುಲಾಬಿಗೆ. ಮಾಡ್ಯವಳೆ, ಅವರೆಲ್ಲರೂ ತಿಂಡಿ ತಿಂದು ಎಲ್ಗ ಹೋಗ್ಯವ್ರಿ, ಯಾರು ಇಲ್ಲ ಮನೆಗೆ. ಹ್ಮ್
ಹೌದಾ? ಅಯ್ಯಯ್ಯೋ.
ಏನ್ ಏಣಿಸ್ತಾ ಇದ್ಯಾ? ತಿನ್ನು ಜಲ್ ಜಲ್ದು. ಚೆನ್ನಾಗೈತಾ ಕೇಸರಿ ಬಾತು?
ಆ ಏನೋಪ್ಪ, ನನಗಂತೂ ಏನು ರುಚಿನೂ ಸಿಗ್ತಾ ಇಲ್ಲ.
ತಿನ್ನು ತಿನ್ನು, ಉಪ್ಪಿಟ್ಟು ತಿನ್ನು, ಚೆನ್ನಾಗೈತಿ.
ಅಮ್ಮ.
ನಿಧಾನಕ್ಕೆ ತಿನ್ನು, ಪರವಾಗಿಲ್ಲ. ನೋಡ್ದಾ, ಎಲ್ಲ ತಿಂದ್ಬಿಟ್ಟೆ. ಎಷ್ಟು ಹೊಟ್ಟೆ ಹಸ್ತಿತ್ತೋ ಏನೋ. ಹಾ.
ಹೊಟ್ಟೆ ಹಸ್ತಿತ್ತಂತೆ, ಅಲ್ಲೇ ಗಂಟ್ಲಿಗತ್ತ ತಿಂದು ಬಂದಿದ್ದೆ. ಅಯ್ಯಯ್ಯಪ್ಪ, ಮಾತಾಡಕ್ಕೂ ಆಗ್ತಿಲ್ಲ, ಹಂಗಾಗ್ಬಿಟ್ಟೈತೆ. ಅಯ್ಯೋ, ನಾನು ಏನಾಗ್ತೀನೋ ಏನೋ ನಾಳೆ ಅಷ್ಟೊತ್ತಿಗೆ, ದೇವರೇ.